ಹಲೋ ಸ್ನೇಹಿತರೆಲ್ರಿಗೂ ನಮಸ್ಕಾರ. ವಿಡಿಯೋದ ವಿಶೇಷ ಅಂತಂದರೆ ನಾಟಿ ಕೋಳಿ ಸಾಕೋರು ಇಲ್ಲ ನಾಟಿ ಕೋಳಿ ಸಾಕಬೇಕು ಅಂತಿರೋರು ಇಲ್ಲ ನಾಟಿ ಕೋಳಿ ಸಾಕಕ್ಕೆ ಇವಾಗ ತಯಾರು ಮಾಡ್ಕೋತಿರೋರು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅಂದರೆ ಕೆಲವ್ರ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಮರಿಗಳು ಜುಗ್ಡಿಸ್ತಿದೆ ಮತ್ತು ಮರಿಗಳು ಡೆತ್ ಆಗ್ತಿದೆ, ಮರಿಗಳು ಉಳಿತಿಲ್ಲ. ಕೋಳಿ ಹತ್ರ ಎಷ್ಟೇ ಮರಿ ಬಿಟ್ರು ಕೊನೆ ಹೊತ್ತಿಗೆ ಒಂದು 10 15 ಬಿಟ್ರು ಕೊನೆ ಹೊತ್ತಿಗೆ 5 6 ಮರಿಗಳಾಗುತ್ತೆ. ಈ ಥರ ಎಲ್ಲ ತುಂಬ ಕ್ವಶನ್ಸ್ ಬರ್ತಿದೆ. ಅದಕ್ಕೋಸ್ಕರ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಏನಪ್ಪ ಅಂತಂದರೆ ಮರಿಗಳು ಅಂದ ತಕ್ಷಣ ನಾವು ಒಂದು 15 ದಿನ ಪೀಡ್ಸ್ ಹಾಕೊಂಡು ನೀರು ಹಾಕೊಂಡು ನೀಟಾಗಿ ಮರಿನ ಸಾಕೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಒಂದು 15 ದಿನ ಆಚೆಗೆ ಬಿಡ್ದಾನೆ ಅಂದರೆ ಬಿಸಿಲಿತ್ತು ಅಂದರೆ 5 ದಿನಕ್ಕೆ ಬಿಟ್ಟರು ಆಗುತ್ತೆ. ಬಿಸಿಲಿಲ್ಲ ಅಂತಂದರೆ ಒಂದು ವಾರ ಒಂದು 15 ದಿನನಾದರೂ ಒಳಗಡೆ ಇರಬೇಕು. ಇಲ್ಲ ಅಂತಂದರೆ ಈ ತಪ್ಪುಗಳು ಮಾಡ್ಕೊತ ಇದ್ದರೆ ನೀವು ಹೊರಗಡೆ ಬಿಟ್ಕೊಂತು ಅಂದರೆ ಇಲ್ಲಿ ಒಂದು ವೈಟ್ ಮರಿ ಕಾಣಿಸ್ತಿದೆ ನೋಡಿ. ವೈಟ್ ಮರಿಗಳು ಈ ಥರ ಜೂಗುಡಿಸ್ಕೊಂಡು ಈ ಥರ ಚಳಿಲಿ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಅಂದರೆ ನೀವು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟೇ ಈ ಥರ ಹೊರಗಡೆ ಬಿಟ್ಟಿರೋದು. ಜಾಸ್ತಿ ಚಳಿ ಆಯಿತು ಅಂದಾಗ ಮರಿ ಈ ಥರ ತೂಗುಡಿಸುತ್ತೆ. ಆವಾಗ ಅದು ಮರಿ ಜಾಸ್ತಿ ಉಳ್ಕೊಳ್ಳಲ್ಲ. ಅಂದರೆ ನೀವು ಯಾವುದೇ ರೀತಿ ಮೆಡಿಸಿನ್ ಹಾಕಿದ್ರೂ ಮರಿಗಳಿಗೆ ಅಷ್ಟು ಬೇಗ ಕಂಟ್ರೋಲ್ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಒಂದು 15 ದಿನ 20 ದಿನ ಬರೀ ಪೀಡ್ಸ್ ಹಾಕ್ಕೊಂಡು ಒಳಗಡೆ ಬಿಟ್ಕೊಂಡು ನೀಟಾಗಿ ಸಾಕಿ ಆಮೇಲೆ ಕಂಪ್ಲೀಟಾಗಿ ಆಚೆಗೆ ಬಿಟ್ಟರೆ ನಿಮ್ಗೆ ನಡೆಯುತ್ತೆ. ನೀವು ಆ ಥರ ಬಿಟ್ಕೊಳ್ದೇ ಈ ಥರ ಆಚೆಗೆ ಬಿಟ್ಕೊಂತು ಅಂದಾಗ ಅದು ಫುಡ್ ವೆರಿಫಿಕೇಷನ್ ಆಗೇ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಳಗಡೆ ಬಿಟ್ಕೊಂಡೆ ಸಾಕಿ ಫ್ರೆಂಡ್ಸ್.